Hassan ಸಂಸದ prajwal revanna ನಾಪತ್ತೆಯಾಗಿ ಇವತ್ತಿಗೆ 27 ದಿನ. ಏಪ್ರಿಲ್ 26ನೇ ತಾರೀಕು ಹಾಸನ ಕ್ಷೇತ್ರದಲ್ಲಿ ವೋಟಾಗಿ ಅವತ್ತು ದೇಶ ಬಿಟ್ಟಂತಹ prajwal revanna ಈವರೆಗೂ ಬಂದಿಲ್ಲ. prajwal revanna ವಿರುದ್ಧ 2 ಅತ್ಯಾಚಾರದ FIR ದಾಖಲಾಗಿದೆ, ಒಂದು ಲೈಂಗಿಕ ದೌರ್ಜನ್ಯದ ಕೇಸ್ ದಾಖಲಾಗಿದೆ, ಈವರೆಗೂ ವಿಚಾರಣೆಗೆ ಬಂದಿಲ್ಲ. ಆರಂಭದಲ್ಲಿ 7 ದಿನದ ಕಾಲಾವಕಾಶವನ್ನ ಕೋರಿದ್ರು SITಗೆ, ವಿಚಾರಣೆಗೆ ಬರ್ತೀನಿ ಅಂತ prajwal revanna tweet ಕೂಡ ಮಾಡಿದ್ರು. 7 ದಿನದಲ್ಲಿ ವಿಚಾರಣೆಗೆ ಹಾಜರಾಗ್ತೀನಿ ಅಂತ. 27 ದಿನ ಆಗ್ತಾ ಇದೆ, ಈವರೆಗೂ prajwal revanna ಭಾರತಕ್ಕೆ ಬರ್ತಾ ಇಲ್ಲ. ಈಗ ತಲೆಮರೆಸಿಕೊಂಡಿರುವಂತಹ Prajwal Revannaಗೆ ಸಂಕಷ್ಟ ಶುರುವಾಗುವಂತಹ ಸಾಧ್ಯತೆ ಇದೆ. ಏಪ್ರಿಲ್ 26ಕ್ಕೆ ದೇಶ ಬಿಟ್ಟಿರೋ prajwal revanna ಈವರೆಗೂ ನಾಪತ್ತೆ. ಬಂಧನ ಭೀತಿಯಿಂದ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದಾರೆ prajwal revanna. Prajwal revanna passport ರದ್ದಿಗೆ ಮುಂದಾಗಿದೆ ವಿದೇಶಾಂಗ ಇಲಾಖೆ. prajwal revanna ಪಾಸ್ಪೋರ್ಟ್ ರದ್ದತಿಗೆ ಮುಂದಾದ ವಿದೇಶಾಂಗ ಇಲಾಖೆ. prajwal revanna ಬಳಿ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್. ಎಂಪಿಗಳಿಗೆ, ಕೇಂದ್ರ ಸರ್ಕಾರದ ಅಧಿಕಾರಿಗಳಿಗೆ, ಹಿರಿಯ ಅಧಿಕಾರಿಗಳಿಗೆ, ವಿದೇಶದಲ್ಲಿ ಕೆಲಸ ಮಾಡುವಂತಹ ಡಿಪ್ಲೊಮ್ಯಾಟ್ಗಳಿಗೆ ಕೊಡುವಂತಹ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದೆ. ಈ ಪಾಸ್ಪೋರ್ಟ್ ರದ್ದು ಮಾಡಬೇಕು ಅಂತ SIT ಪತ್ರ ಬರೆದಿತ್ತು ವಿದೇಶಾಂಗ ಇಲಾಖೆಗೆ. ಈಗ ಪಾಸ್ಪೋರ್ಟ್ ರದ್ದತಿಯ ಪ್ರಕ್ರಿಯೆ ಶುರುವಾಗಿದೆ. ಪಾಸ್ಪೋರ್ಟ್ ರದ್ದತಿಯ ಪ್ರಕ್ರಿಯೆ ಶುರುವಾಗಿದೆ. ಸಿಎಂ ಸಿದ್ದರಾಮಯ್ಯ ನರೇಂದ್ರ ಮೋದಿ ಅವರಿಗೂ ಪತ್ರ ಬರೆದಿದ್ರು. ಈಗ ಎರಡನೇ ಬಾರಿ ನರೇಂದ್ರ ಮೋದಿಗೆ ಪತ್ರ ಬರೆದಿದ್ದಾರೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು ಅಂತ. prajwal revanna ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ಹೊಂದಿದ್ದಾರೆ. ಈ ಪಾಸ್ಪೋರ್ಟ್ ಯಾರ ಬಳಿ ಇರುತ್ತೋ ಆ ವ್ಯಕ್ತಿ 90 ದಿನಗಳ ಕಾಲ ವಿದೇಶಗಳಲ್ಲಿ, ಅಂದ್ರೆ ಭಾರತ ಯಾವ ಯಾವ ದೇಶಗಳೊಂದಿಗೆ ಡಿಪ್ಲೊಮ್ಯಾಟಿಕ್ ಸಂಪರ್ಕವನ್ನ ಇಟ್ಕೊಂಡಿದೆ ಆ ದೇಶಗಳಲ್ಲಿ 90 ದಿನ ವಿತೌಟ್ ವೀಸಾ ಇರೋದಕ್ಕೆ ಅವಕಾಶ ಇದೆ. ಈಗ Prajwal Revannaಗೆ ಆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು ಅಂತ SIT ವಿದೇಶಾಂಗ ಇಲಾಖೆಗೆ ಪತ್ರ ಬರೆದಿತ್ತು. ಸಿಎಂ ಸಿದ್ದರಾಮಯ್ಯನವರು ನರೇಂದ್ರ ಮೋದಿಗೆ ಎರಡನೇ ಪತ್ರವನ್ನ ಬರೆದಿದ್ದಾರೆ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಿ prajwal revanna ಅರೆಸ್ಟ್ ಮಾಡೋದಕ್ಕೆ ಸಹಕಾರ ಕೊಡಿ ಅಂತ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. prajwal revanna ನಾಪತ್ತೆಯಾಗಿ ಇವತ್ತಿಗೆ 27 ದಿನ ಕಳೆದಿದೆ. ಯಾವ ದೇಶದಲ್ಲಿ prajwal revanna ಇದ್ದಾರೆ ಅನ್ನುವ ಮಾಹಿತಿ ಇಲ್ಲ. 26ನೇ ತಾರೀಕು ಬೆಂಗಳೂರಿನಿಂದ ಫ್ರಾಂಕ್ಫರ್ಟ್ಗೆ ಹೋಗಿದ್ದಾರೆ ಅನ್ನುವ ಮಾಹಿತಿ ಬಿಟ್ಟರೆ ಆನಂತರ ದುಬೈಗೆ ಬಂದರು, ಮತ್ಯಾವುದೋ ದೇಶಕ್ಕೆ ಬಂದರು, ಈ ರೀತಿಯಾದಂತಹ ಸುದ್ದಿಗಳು ಬಂದವು. ಒಂದಷ್ಟು ಟಿಕೆಟೇ ಬುಕ್ ಆಗಿಬಿಟ್ಟಿದೆ, ಬಂದೇ ಬಿಟ್ಟರು ಅನ್ನುವ ಚರ್ಚೆಗಳಿದ್ವು. ಆದರೆ ಈವರೆಗೂ prajwal revanna ರಾಜ್ಯದ ಅವರ ಕುಟುಂಬದ ಸಂಪರ್ಕಕ್ಕೂ ಬಂದಿಲ್ಲ, ಅವರ ಆಪ್ತರ ಸಂಪರ್ಕಕ್ಕೂ ಬಂದಿಲ್ಲ. SIT ಅಧಿಕಾರಿಗಳಿಗೆ prajwal revanna ಯಾವ ದೇಶದಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹಾಗಿದ್ರೆ ಯಾವುದೇ ಕ್ಷಣದಲ್ಲಿ prajwal revanna ಪಾಸ್ಪೋರ್ಟ್ ರದ್ದಾಗುತ್ತಾ? ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದೆ ಪ್ರಜ್ವಲ್ ರೇವಣ್ಣಗೆ. ಆ ಪಾಸ್ಪೋರ್ಟ್ ಅನ್ನ ರದ್ದು ಮಾಡುವ ಪ್ರಕ್ರಿಯೆಯನ್ನ ವಿದೇಶಾಂಗ ಇಲಾಖೆ ಆರಂಭ ಮಾಡಿದೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿಗೆ ಮುಂದಾಗಿದೆ ವಿದೇಶಾಂಗ ಇಲಾಖೆ. ಇದೇ ಪಾಸ್ಪೋರ್ಟ್ ಇಟ್ಕೊಂಡು ದೇಶ ತೊರೆದಿದ್ರು prajwal revanna. ಈಗ ಆ ಪಾಸ್ಪೋರ್ಟ್ ಅನ್ನೇ ರದ್ದು ಮಾಡುವ ಪ್ರಕ್ರಿಯೆಯನ್ನ ವಿದೇಶಾಂಗ ಇಲಾಖೆ ಮಾಡ್ತಾ ಇದೆ. ಅತ್ಯಾಚಾರದ ಕೇಸ್ ಆಗಿದೆ, ಹಾಗಾಗಿ ಪಾಸ್ಪೋರ್ಟ್ ರದ್ದತಿ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಯಾವುದೇ ಒಬ್ಬ ಅಪರಾಧಿ 2 ವರ್ಷಕ್ಕೂ ಮೀರಿದ ಹೆಚ್ಚು ಶಿಕ್ಷೆಗೆ ಒಳಗಾಗಿದ್ರೆ ಆತನ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದಾಗುತ್ತೆ. ಇಲ್ಲವಾದ್ರೆ ಹೀನಿಯಸ್ ಕ್ರೈಮ್, ಗಂಭೀರವಾದ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ರೆ ಆತನ ಪಾಸ್ಪೋರ್ಟ್ ಅನ್ನ ರದ್ದು ಮಾಡುವ ಅಧಿಕಾರ ವಿದೇಶಾಂಗ ಇಲಾಖೆಗಿರುತ್ತೆ. prajwal revanna ವಿರುದ್ಧ ಅತ್ಯಾಚಾರದ ಕೇಸ್, 2 ಅತ್ಯಾಚಾರದ ಕೇಸ್ ದಾಖಲಾಗಿದ್ದಾವೆ. ಒಂದು ಲೈಂಗಿಕ ದೌರ್ಜನ್ಯದ ಪ್ರಕರಣ, 3 FIRಗಳು ಕೂಡ ಗಂಭೀರ ಪ್ರಕರಣಗಳು. ಹಾಗಾಗಿ ಯಾವುದೇ ಕ್ಷಣದಲ್ಲಿ prajwal revanna ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದಾಗುವ ಸಾಧ್ಯತೆ ಇದೆ. ಹಾಗಿದ್ರೆ prajwal revanna ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದಾದ್ರೆ prajwal revanna ಭಾರತಕ್ಕೆ ಬರ್ತಾರಾ? prajwal revanna ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದಾದ್ರೆ ಪ್ರಜ್ವಲ್ ತಾನು ಈಗಿರುವ ದೇಶದಿಂದ ಬೇರೆ ದೇಶಕ್ಕೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ದೇಶದಲ್ಲಿ ಈಗ ಪ್ರಜ್ವಲ್ ಇದ್ದಾರೋ ಅದೇ ದೇಶದಲ್ಲಿ ಉಳಿದುಕೊಳ್ಬೇಕಾಗತ್ತೆ. ಹಾಗಾದ್ರೆ ಪಾಸ್ಪೋರ್ಟ್ ರದ್ದಾಗ್ಬಿಟ್ರೆ ಏನಾಗುತ್ತೆ? prajwal revanna ಮೇಲೆ ಪರಿಣಾಮ ಏನಾಗುತ್ತೆ? ತನಿಖೆಯ ಮೇಲೆ ಏನ್ ಪರಿಣಾಮ ಆಗುತ್ತೆ? ಪಾಸ್ಪೋರ್ಟ್ ರದ್ದಾದ ಕೂಡಲೇ ಭಾರತಕ್ಕೆ ಬರ್ತಾರಾ prajwal revanna? ಈ ಪ್ರಶ್ನೆಗೆ ಉತ್ತರ ಅಷ್ಟು ಸಿಂಪಲ್ ಆಗಿಲ್ಲ. ಪಾಸ್ಪೋರ್ಟ್ ರದ್ದಾದ ಕೂಡಲೇ prajwal revanna ಮೇಲೆ ಅಂತಹ ಮಹತ್ವದ ಯಾವುದೇ ಪರಿಣಾಮ ಬೀರೋದಿಲ್ಲ. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾದ್ರೆ ತನಿಖೆಯ ಮೇಲೆ ಏನ್ ಪರಿಣಾಮ ಆಗುತ್ತೆ? ಸದ್ಯದ ಸ್ಥಿತಿಯಲ್ಲಿ SIT ತನಿಖೆಯ ಮೇಲೂ ಕೂಡ ಯಾವುದೇ ಪರಿಣಾಮ ಬೀರೋದಿಲ್ಲ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದಾದ್ರೆ prajwal revanna ಮೇಲೇನೂ ಪರಿಣಾಮ ಬೀರೋದಿಲ್ಲ. ಪ್ರಜ್ವಲ್ ಯಾವ ದೇಶದಲ್ಲಿದ್ದಾನೆ ಅನ್ನುವ ಮಾಹಿತಿ SITಗೆ ಈವರೆಗೂ ಇಲ್ಲ. ಜರ್ಮನಿಗೆ ಹೋಗಿದ್ದಾರೆ ಅನ್ನುವ ಮಾಹಿತಿ SITಗಿದೆ. ಅದಾದ ನಂತರ ಜರ್ಮನಿಯಿಂದ prajwal revanna ಬೇರೆ ಯಾವುದಾದ್ರೂ ದೇಶಕ್ಕೆ ಹೋದ್ರಾ ಅಥವಾ ಅಲ್ಲೇ ಇದ್ದಾರಾ? ಜರ್ಮನಿಯಲ್ಲೇ ಇದ್ರೂ ಯಾವ ನಗರದಲ್ಲಿ, ಯಾವ ಪಟ್ಟಣದಲ್ಲಿ, ಯಾವ ಏರಿಯಾದಲ್ಲಿದ್ದಾರೆ SITಗೆ ಯಾವುದೇ ಮಾಹಿತಿ ಇಲ್ಲ.
ಈಗ ಪಾಸ್ಪೋರ್ಟ್ ರದ್ದತಿಯಿಂದ ಪ್ರಜ್ವಲ್ ರೇವಣ್ಣನನ್ನ ವಾಪಸ್ ಕರೆದುಕೊಂಡು ಬರೋದಕ್ಕೆ ಸಾಧ್ಯ ಇಲ್ಲ. ಪಾಸ್ಪೋರ್ಟ್ ರದ್ದಾದರೂ ಕೂಡ prajwal revanna ವಿದೇಶಗಳಲ್ಲಿ ತಲೆಮರೆಸಿಕೊಳ್ಳುವಂತಹ ಅವಕಾಶಗಳು ಹೆಚ್ಚಾಗಿದೆ. ನೀವು ಪ್ರಜ್ವಲ್ ರೇವಣ್ಣನನ್ನ ಕರೆದುಕೊಂಡು ಬರಲೇಬೇಕು ಅಂದ್ರೆ ವಿದೇಶಾಂಗ ಇಲಾಖೆ ಪಾಸ್ಪೋರ್ಟ್ ರದ್ದತಿ ಮಾಡಿದ್ರಷ್ಟೇ ಸಾಕಾಗೋದಿಲ್ಲ. ಯಾವುದೇ ಆರೋಪಿಯನ್ನ ಅಥವಾ ಅಪರಾಧಿಯನ್ನ ಭಾರತಕ್ಕೆ ವಾಪಸ್ ಕರೆದುಕೊಂಡು ಬರಬೇಕು. ವಿದೇಶದಲ್ಲಿ ತಲೆಮರೆಸಿಕೊಂಡಿರುವ ಅಪರಾಧಿ ಅಥವಾ ಆರೋಪಿಯನ್ನ ಅಂದ್ರೆ ಅದು CBI ಥ್ರೂನೇ ಆಗಬೇಕು. CBI Interpol ಮೂಲಕ ಪ್ರಕ್ರಿಯೆ ನಡಿಬೇಕು ಅಪರಾಧಿಯ ಅಥವಾ ಆರೋಪಿಯ ಹಸ್ತಾಂತರ. ಭಾರತ ಆ ದೇಶಗಳ ಜೊತೆಗೆ ಅಪರಾಧಿಗಳ ಹಸ್ತಾಂತರಕ್ಕೊಂದು ಒಪ್ಪಂದ ಮಾಡ್ಕೊಂಡಿರ್ಬೇಕು. ಜರ್ಮನಿಯಲ್ಲೇ prajwal revanna ಇದ್ರೆ ಜರ್ಮನಿಯ ಜೊತೆಗೆ ಭಾರತ ಅಪರಾಧಿಗಳ ಹಸ್ತಾಂತರದ ಒಪ್ಪಂದ ಈಗಾಗಲೇ ಮಾಡಿಕೊಂಡಿದೆ. 2000ನೇ ಇಸ್ವಿಯಿಂದ ಜಾರಿಯಲ್ಲಿದೆ, 24 ವರ್ಷ ಆಗಿದೆ. ಆದರೆ ಈ ಪ್ರಕ್ರಿಯೆ ಅಷ್ಟು ಸುಲಭವಾಗಿ ಅಷ್ಟು ಕಡಿಮೆ ದಿನಗಳಲ್ಲಾಗ ಆಗೋದಿಲ್ಲ. ಯಾವ prajwal revanna ವಿರುದ್ಧ ಯಾವ ಸೆಕ್ಷನ್ ಅಡಿ ಕೇಸ್ ದಾಖಲಾಗಿದೆ, ಆತ ಮಾಡಿರುವ ಅಪರಾಧದ ಗಂಭೀರತೆ ಏನು, ಈ ದಾಖಲೆಗಳನ್ನು CBI ಇಂಟರ್ಪೋಲ್ಗೆ ಅಧಿಕೃತವಾಗಿ ಕೊಡಬೇಕಾಗತ್ತೆ. ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟು prajwal revanna ಈ ದೇಶದಲ್ಲಿ ಬೇಕಾಗಿರುವಂತಹ ಆರೋಪಿ prajwal revanna ಯಾವ ದೇಶದಲ್ಲಿದ್ದಾರೋ ಆ ದೇಶದಲ್ಲಿರುವ ತನಿಖಾ ಸಂಸ್ಥೆಗಳಿಗೆ ಇಂಟರ್ಪೋಲ್ ಮೂಲಕ ಮಾಹಿತಿಯನ್ನು ಕೊಟ್ಟು ಆತ ಅರೆಸ್ಟ್ ಆಗುವಂತೆ ನೋಡಿಕೊಂಡು ಆ ನಂತರ ಆತನನ್ನು ಭಾರತಕ್ಕೆ ಕರೆತರುವಂತಹ ಪ್ರಯತ್ನ ಆಗಬೇಕು. ಆರೋಪಿ ಮೇಲಿರುವಂತಹ ಅಪರಾಧದ ದಾಖಲೆಗಳನ್ನು ಆಧರಿಸಿ CBI, Interpol ಅಂದರೆ ಅಂತಾರಾಷ್ಟ್ರೀಯ ಪೊಲೀಸ್ ಒಕ್ಕೂಟ, ಭಾರತದಿಂದ CBI ಇಂಟರ್ಪೋಲ್ನ ಮೆಂಬರ್, ಇಂಟರ್ಪೋಲ್ ಯಾವ ದೇಶದಲ್ಲಿ ಪ್ರಜ್ವಲ್ ಇದ್ದಾನೆ ಅನ್ನುವಂತಹ ಮಾಹಿತಿ ಇದೆಯೋ ಆ ದೇಶಕ್ಕೆ ಮಾಹಿತಿಯನ್ನು ಕೊಡಬೇಕು. ಆ ನಂತರ ಆತನನ್ನ ಭಾರತಕ್ಕೆ ಗಡೀಪಾರು ಮಾಡುವಂತಹ ಪ್ರಯತ್ನವನ್ನ ಕಾನೂನು ಮೂಲಕ ಮಾಡಬೇಕಾಗುತ್ತೆ. ಈಗಾಗಲೇ prajwal revanna ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಾಗಿದೆ. ಬ್ಲೂ ಕಾರ್ನರ್ ನೋಟಿಸ್ ಯಾವುದೇ ಆರೋಪಿ, ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಗಂಭೀರ ಪ್ರಕರಣ ದಾಖಲಾದ ನಂತರ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಲಾಗುತ್ತೆ. ಶಿಕ್ಷೆಗೊಳಗಾಗಿದ್ರೆ ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡಲಾಗುತ್ತೆ. ನಮ್ಮ ಜೊತೆಗೆ ಡಿಪ್ಲೊಮ್ಯಾಟಿಕ್ ಎಕ್ಸ್ಪರ್ಟ್ ಗಿರೀಶ್ ಲಿಂಗಣ್ಣ ಇದ್ದಾರೆ. ಸರ್ ನಮಸ್ತೆ. ಈಗ ಪ್ರಜ್ವಲ್ ರೇವಣ್ಣನನ್ನ ವಾಪಸ್ ಕರೆದುಕೊಂಡು ಬರುವಂತಹ ಪ್ರಕ್ರಿಯೆ ಹೇಗಾಗುತ್ತೆ?
ನಮಸ್ತೆ ಸರ್.
ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡ್ತೀವಿ ಅಂತ ವಿದೇಶಾಂಗ ಇಲಾಖೆ ಹೇಳ್ತಾ ಇದೆ. ಪಾಸ್ಪೋರ್ಟ್ ರದ್ದಾದ ನಂತರ ಬರುವ ಸಾಧ್ಯತೆ ಎಷ್ಟರ ಮಟ್ಟಿಗಿರುತ್ತೆ, ಅಥವಾ CBI ಮೂಲಕವೇ ಈ ಪ್ರಯತ್ನ ನಡಿಬೇಕಾ ಅಂತ?
ಈಗ ನೋಡಿ, ಈಗ ಪಾಸ್ಪೋರ್ಟ್ ರದ್ದು, ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ನ ರದ್ದು ಮಾಡಕ್ಕೆ ಪ್ರೊಸೀಜರ್ ಏನಂದ್ರೆ, ಇಲ್ಲಿರೋ ಗೃಹ ಇಲಾಖೆ ಸೆಂಟ್ರಲ್ ಗೃಹ ಇಲಾಖೆಗೆ ಇವ್ರು ಮಾಡಿರುವಂತ ದೋಷ ಪಟ್ಟಿಗಳನ್ನೆಲ್ಲ ಸಲ್ಲಿಸುತ್ತೆ. ಆಮೇಲೆ ಈಗ ಅರೆಸ್ಟ್ ಮಾಡೋ ವಾರೆಂಟು ಈಗ ಆಗಿರ್ಬೇಕು ಕೋರ್ಟಿಂದ ಅವ್ರಿಗೆ. ಇದನ್ನೆಲ್ಲ ಅವ್ರಿಗೆ ಮನವರಿಕೆ ಮಾಡ್ಕೊಳ್ಳುತ್ತೆ ಅಲ್ಲಿರೋ ಗೃಹ ಇಲಾಖೆಗೆ, ದೆಹಲಿಲಿರೋ ಸೆಂಟ್ರಲ್ ಗೃಹ ಇಲಾಖೆಗೆ. ಅವರು ಅದನ್ನ MEA ಬರೀತಾರೆ, ಈ ಪಾಸ್ಪೋರ್ಟ್ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ನ ರದ್ದು ಮಾಡಿ ಅಂತ. ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದಾಗಿದ ತಕ್ಷಣ ಏನಾಗುತ್ತೆ ನಿಮ್ಗೆ ಅಂದ್ರೆ, ಅದೊಂಥರ ಈ bank credit card debit card ಹೆಂಗೆ ಬ್ಲಾಕ್ ಆದ್ರೆ ಏನಾಗುತ್ತೆ, ಏನು ಯೂಸ್ ಮಾಡೋಕ್ಕಾಗಲ್ಲ. ಸೊ ಈಗ prajwal revanna ಅವರ ಆ ಪಾಸ್ಪೋರ್ಟ್ ತಗೊಂಡು ಎಲ್ಲೇ ಹೋದ್ರು ತಕ್ಷಣ ಅದನ್ನ ಕಾನ್ಫಿಸಿಕೇಟ್ ಮಾಡಿ ಅವ್ರನ್ನ ಅಲ್ಲೇ ಬಂಧಿಸಿ ಇಂಟರ್ಪೋಲ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇಂಟರ್ಪೋಲ್ ಮೂಲಕ CBI ಬಂದು ಬ್ಯಾಂಗ್ಳೂರಿಗೆ ಕರ್ಕೊಂಬರ್ತಾರೆ. ಇದು ಪ್ರೊಸೀಜರ್.
ಅಂದ್ರೆ prajwal revanna ತಾನಿರುವ ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗುವ ಪ್ರಯತ್ನ ಮಾಡಿದ್ರೆ ಸಿಕ್ಕಿ ಬೀಳ್ತಾರೆ ಅಂತ ನೀವು ಹೇಳೋದು.
ಸೊ ಪಾಸ್ಪೋರ್ಟ್ನ ಸಿಕ್ಕೇ ಬೀಳ್ತಾರೆ. ಯಾವಾಗ ಯಾರೇ ಪಾಸ್ಪೋರ್ಟ್ ನೋಡಿದ್ರು ಆನ್ಲೈನ್ ಅಲ್ಲಿ, ಈಗ ಬ್ಯಾಂಕ್ ನಿಮ್ದು ಒಂದು ಬ್ಲಾಕ್ ಮಾಡಿದಾರ ಅಕೌಂಟ್ ಅಂದ್ರೆ ಎಲ್ಲಾ ಕಡೆನೂ ಹೋಗ್ಬಿಡುತ್ತಲ್ಲ ಆನ್ಲೈನ್ ಅಲ್ಲಿ, ಕಂಪ್ಲೀಟ್ ಆನ್ಲೈನ್ ಅಲ್ಲಿ ನಿಮ್ಮ ಅಕೌಂಟ್ ಬ್ಲಾಕ್ ಆಗಿದೆ, ಎಲ್ಲಿಂದ ಎಲ್ಲೇ ಹೋಗಿ ಯೂಸ್ ಮಾಡಕ್ ಹೋದ್ರು ನಿಮ್ಗೆ ಯೂಸ್ ಮಾಡಕ್ ಆಗಲ್ಲ ಆ ಕಾರ್ಡ್ನ. ಅದೇ ತರ ಪಾಸ್ಪೋರ್ಟ್ ಯಾವಾಗ ಬ್ಲಾಕ್ ಆಗತ್ತೋ ಎಲ್ಲೂ ಯೂಸ್ ಮಾಡಕ್ ಬರಲ್ಲ. ನೀವು ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ನೀವು ದಾಟಬೇಕಾದ್ರೆ ಪಾಸ್ಪೋರ್ಟ್ ನೋಡೇ ನೋಡ್ತಾರೆ. ಆ ಪಾಸ್ಪೋರ್ಟ್ ನೋಡ್ ಕೂಡ್ಲೇ ಅವ್ರಿಗೆ ಆಗ್ಲೇ ಇನ್ಫಾರ್ಮೇಶನ್ ಬಂದಿರುತ್ತೆ ಈ ಪಾಸ್ಪೋರ್ಟ್ ರದ್ದಾಗಿದೆ ಅಂತ. ರದ್ದಾಗಿ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಆಗ್ಬಿಟ್ರೆ ಅವಾಗ ಏನಾಗುತ್ತೆ ಅಂದ್ರೆ ಅವರು ಅವ್ರನ್ನ ಕಾನ್ಫಿಸಿಕೇಟ್ ಮಾಡ್ಕೊಂಡು ಅವ್ರು ಹ್ಯಾಂಡ್ ಓವರ್ ಮಾಡೇ ಮಾಡ್ತಾರೆ ಇಂಟರ್ಪೋಲ್ಗೆ. ಇಂಟರ್ಪೋಲ್ಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ನೀವು ಹೇಳ್ದಂಗೆ ದೇಶದ ಒಪ್ಪಂದ ಮೂಲಕ ಇಂಟರ್ಪೋಲ್ ಇಂದ CBI ಬಂದು CBI ಇಂದ ನಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ ನಮ್ಮ ಸ್ಟೇಟಿಗೆ.
ಗಿರೀಶ್ ಸರ್, ಈಗ prajwal revanna ತಾನು ಯಾವ ದೇಶದಲ್ಲಿದ್ದಾನೋ ಅದೇ ದೇಶದಲ್ಲಿ ನಾನು ತಲೆಮರೆಸ್ಕೊಳ್ಳುವಂತಹ ಪ್ರಯತ್ನ ಮಾಡಿಬಿಟ್ರೆ ಏನಾಗಬಹುದು?
ಸೊ ತಲೆ ಮರೆಸ್ಕೊಳ್ಳೋ ಅಂತ ನೋಡಿ, ಈಗ ಯಾವುದೇ ಇಮಿಗ್ರೇಷನ್ ಅಲ್ಲಿ ಎಂಟ್ರಿ ಆಗಿದ್ರು ಅವರಿಗೆ ಒಂದು ಇನ್ಫಾರ್ಮೇಶನ್ ಇರುತ್ತೆ ಈ ದೇಶಕ್ಕೆ ಎಂಟ್ರಿ ಆಗಿದ್ದಾನೆ ಅಂತ. ಬಟ್ ಈಗ ಯುರೋಪಲ್ಲಿ ಈಗ ಶ್ಯಾಂಗನ್ ಪಾಸ್ಪೋರ್ಟ್ ಇದೆ ಅಂತ ಇಟ್ಕೊಳ್ಳಿ, ಅದು ಸುಮಾರು ಒಂದು 10-12 ದೇಶಗಳಿಗೆ ಅವ್ನು ಓಡಾಡ್ಕೊಂಡಿರ್ತಾನಲ್ಲಿ ಒಳಗಡೆನೆ. ಬಟ್ ಎಲ್ಲೋ ಒಂದ್ ಕಡೆ ಆ ಫೇಸ್ ಎಲ್ಲ ಯಾವಾಗ ಈ ಫೇಸ್ ಅನಾಲಿಸಿಸ್ ಎಲ್ಲ ಈಗ ತುಂಬಾನೇ ಸ್ಟ್ರಾಂಗ್ ಇದೆ. ಎಲ್ಲೊಂದು ಆಚೆ ಬಂದು ಒಂದು CCTV, public CCTV ಕ್ಯಾಮ್ರಲ್ಲಿ ಕ್ಯಾಚ್ ಆಯ್ತು ಅಂದ್ರೆ ತಕ್ಷಣ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಇದು ಇವ್ನು ಇಲ್ಲೇ ಇದ್ದಾನೆ, ಇದೇ ಜಾಗಕ್ಕಿದ್ದಾನೆ ಅಂತ. ಅಂದ್ರೆ ಹೊರಗಡೆನೆ ಬರ್ದೆ ಅಡ್ಕೊಂಡ್ ಕೂತಿರ್ಬೇಕಷ್ಟೇ, ಯಾವ್ದಾರ ಮನೆ ಒಳಗೋ ಇಲ್ಲ ಯಾವ್ದಾರ ಹೊಟ್ಟು ಇದ್ರಲ್ಲೋ ಆಚೆನೆ ಓಡಾಡ್ದಂಗೆ ಅಡ್ಕೊಂಡ್ ಕೂತಿದ್ರೆ ಸ್ವಲ್ಪ ಹುಡ್ಕೋದ್ ಒಂಚೂರು ಕಷ್ಟ ಆಗ್ಬೋದು.
ಗಿರೀಶ್ ಸರ್, ಈಗ 27 ದಿನ ಆಗಿದೆ. ಒಂದು ವೇಳೆ CBI Interpol ಮೂಲಕ ಪ್ರಜ್ವಲ್ ರೇವಣ್ಣನನ್ನ ಆತ ಇರುವ ದೇಶದಲ್ಲೇ ಅರೆಸ್ಟ್ ಮಾಡುವಂತಹ ಪ್ರಕ್ರಿಯೆಯಲ್ಲಿ ಸಕ್ಸಸ್ ಆದರೆ, ಅರೆಸ್ಟ್ ಆಗಿದ್ದೇ ಆದರೆ ವಿದೇಶದಲ್ಲಿ, ಅಲ್ಲಿಂದ ಭಾರತಕ್ಕೆ ಕರೆದುಕೊಂಡು ಬರೋದಕ್ಕೆ ಎಷ್ಟು ಸಮಯ ಹಿಡಿಬಹುದು ಗಿರೀಶ್ ಸರ್?
ಹೌದು ಹೌದು ಹೌದು.
ನನ್ನ ಪ್ರಕಾರ ಸುಮಾರು ಇದು 4ರಿಂದ ಒಂದು ವಾರದ ತನಕ ಪ್ರಕ್ರಿಯೆ ಇರ್ಬೋದು, ಇಲ್ಲ ಫಾಸ್ಟಾಗೂ ಮಾಡ್ಬೋದು. ಅವರು ಒಳಗಡೆ ಪೇಪರ್ಸು ಇದು ಎಕ್ಸ್ಚೇಂಜ್ ಮಾಡೋದು ಅದೆಲ್ಲ ಕೆಲವು ಇದಿರುತ್ತೆ. ಸೊ ಒಂದು ವಾರದ ತನಕನೂ ಎಳಿಬೋದು. ಅಲ್ಲಿನ ಕೋರ್ಟ್ಗೆ ಏನಾದ್ರು ಪ್ರೊಸೀಜರ್ ಇದ್ರೆ ಅವ್ರು ಹ್ಯಾಂಡ್ ಓವರ್, ಅವರು ಅದನ್ನ ಇನ್ಫಾರ್ಮ್ ಮಾಡಿ ಹ್ಯಾಂಡ್ ಓವರ್ ಮಾಡುವಂಥ ಪ್ರಕ್ರಿಯೆ ಇರ್ತದೆ.
Okay, thank you so much sir, Suvarna ನ್ಯೂಸ್ನ ಜೊತೆ ಮಾತನಾಡಿದ್ದಕ್ಕೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.